Advik. ಬನ್ನಿ ಆತ್ಮೀಯ ವೀಕ್ಷಕ ಬಂಧುಗಳೇ, ನಮ್ಮ Advik YouTube ಚಾನಲ್ಲಿನಲ್ಲಿ ಬರುವ ಮನಮುಟ್ಟುವ ವಿಡಿಯೋಗಳನ್ನು ನೋಡಿ ಆನಂದಿಸಿರಿ. ಇಂದು ಬಲಿಪಾಡ್ಯ, ಭಕ್ತಿಯ ಮಹತ್ವವನ್ನು ಹೇಳುವ ದಿನ. ವಿಷ್ಣುವಿನ ಭಕ್ತನಾದ ಬಲಿಚಕ್ರವರ್ತಿ ದಾನಶೀಲನು, ಧರ್ಮನಿಷ್ಠನು, ಮಾತು ತಪ್ಪದವನಾಗಿದ್ದ. ಆದರೆ ಅಹಂಕಾರದಿಂದ ತುಂಬಿದ ರಾಜನಾಗಿದ್ದ. ತನ್ನ ಯಜ್ಞಗಳಿಂದ ದೇವತೆಗಳಿಗೂ ಭಯ ಹುಟ್ಟಿಸಿದ ಬಲಿ ತಾನೇ ಸರ್ವೇಶ್ವರನೆಂದು ಭಾವಿಸಿದನು. ಭಕ್ತಿಯ ಜೊತೆಗೆ ಅಹಂಕಾರ ಬಂದಾಗ ಅದು ಧರ್ಮವಲ್ಲ, ಪರೀಕ್ಷೆ. ಆ ಸಮಯದಲ್ಲಿ ಬಲಿಚಕ್ರವರ್ತಿಯು ಅಶ್ವಮೇಧ ಯಾಗವನ್ನು ನಡೆಸಿದ್ದನು. ಆ ಸ್ಥಳಕ್ಕೆ ವಿಷ್ಣುವಿನು ಚಿಕ್ಕದಾದ ವಾಮನ ರೂಪವನ್ನು ಧರಿಸಿ ಅವನಲ್ಲಿಗೆ ಬಂದನು. ಬಲಿಯು ಅಚ್ಚರಿಯಿಂದ, ನಿನಗೆ ಏನು ಬೇಕು ಎಂದು ಕೇಳಿದನು. ಅದಕ್ಕೆ ವಾಮನನು ಹೇಳಿದ, 3 ಹೆಜ್ಜೆ ಭೂಮಿ ಸಾಕು. ದಾನ ಕೊಡಬೇಕಾದ ಕ್ಷಣ ಬಂದಾಗ ಶುಕ್ರಾಚಾರ್ಯರು ಅದನ್ನು ತಡೆಯಲು ಕಪ್ಪೆಯ ರೂಪ ತಾಳಿ ಕಮಂಡಲದ ಒಳಗೆ ಹೋದರು. ಇದನ್ನರಿತ ವಿಷ್ಣುವು ದರ್ಬೆಯೊಂದನ್ನು ತೆಗೆದುಕೊಂಡು ಕಮಂಡಲದೊಳಗಿದ್ದ ಕಪ್ಪೆಯ ರೂಪದ ಶುಕ್ರಾಚಾರ್ಯರ ಕಣ್ಣಿಗೆ ಚುಚ್ಚಿದನು. ಅಲ್ಲಿ ಸಂಪ್ರೋಕ್ಷಣೆ ನೆರವೇರಿತು. ಇದು ವಿಧಿಯ ನಿರ್ಣಯವಲ್ಲವೇ? ಬಲಿಚಕ್ರವರ್ತಿಯು ದಾನ ಕೊಡುತ್ತೇನೆಂದಾಗ ವಾಮನ ತಕ್ಷಣ ತ್ರಿವಿಕ್ರಮನಾದನು. ವಿಷ್ಣು ತನ್ನ ವಿರಾಟ ರೂಪ ತಾಳಿ ಮೊದಲನೇ ಹೆಜ್ಜೆಯಿಂದ ಇಡೀ ಭೂಮಂಡಲವನ್ನೇ ಆಕ್ರಮಿಸಿದನು. ಎರಡನೇ ಹೆಜ್ಜೆಯಲ್ಲಿ ಆಕಾಶವನ್ನು ಆಕ್ರಮಿಸಿದನು. ಮೂರನೇ ಹೆಜ್ಜೆಗೆ ಸ್ಥಳವಿಲ್ಲದಾಗ ಬಲಿಯನ್ನು ಕೇಳಿದ, ಈ ಮೂರನೆಯ ಪಾದವನ್ನು ಎಲ್ಲಿಡಲಿ ಎಂದಾಗ ಬಲಿಯು ತನ್ನ ತಲೆಯ ಮೇಲೆ ಇಡಿ ಎಂದು ಹೇಳಿದನು. ಆಗ ಅವನ ಅಹಂಕಾರ ಪಾತಾಳಕ್ಕೆ ತಳ್ಳಲ್ಪಟ್ಟಿತು, ಆದರೆ ಅವನ ಭಕ್ತಿ ಉಳಿಯಿತು. ಈ ಬಲಿಚಕ್ರವರ್ತಿಯ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ದಾನದಿಂದ ದೊಡ್ಡತನ ಬರುತ್ತದೆ, ಆದರೆ ಅಹಂಕಾರದಿಂದ ಅದು ನಾಶವಾಗುತ್ತದೆ. ದೇವರು ನಮಗೆ ಪರೀಕ್ಷೆ ಕೊಡುತ್ತಾನೆ. ಭಕ್ತಿ ನಿಜವಾಗಿದ್ದರೆ ಪಾತಾಳದಲ್ಲಿದ್ದರೂ ಪ್ರಕಾಶಮಾನರಾಗಬಹುದು. ಭಕ್ತಿ ಮತ್ತು ವಿನಯ ಇದೇ ನಿಜವಾದ ಶಕ್ತಿ. Advik YouTube ಚಾನಲ್ಲಿನಿಂದ ದೀಪಾವಳಿಯ ಶುಭಾಶಯಗಳು.